ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಹಸಿರು ಶಾಲ್ ಚಂದ್ರಣ್ಣ. ಇವತ್ತಿನ ದಿವಸ ನಮ್ಮ ಹರಿಹರ ತಾಲೂಕು ಮಲೇಬೆನ್ನೂರಿನಲ್ಲಿ ಒಂದು ನೀರಾವರಿ ಇಲಾಖೆಗೆ ನಮ್ಮ ದಾವಣಗೆರೆ ತಾಲೂಕಿನವ್ರು ಕೂಡ ಬಂದಿದ್ದಾರೆ. ಯಾಕಪ್ಪ ಬಂದಿದ್ದಾರೆ ಅಂತಂದರೆ ಇವತ್ತಿನ ಈ ಬಿರಿ ಬಿರಿ ಬಿಸಿಲಿನಾಗ ಬಂದು ಕುತ್ಕೊಂಡಿದ್ದಾರೆ. ಅದು ಕಾರಣ ಏನು, ಎಂತು, ಯಾವ್ದ್ರ ಬಗ್ಗೆ ಬಂದಾರ ಅನ್ನೋದು ಈಗ ಅಣ್ಣರಿಗೆ ವಿಶ್ವನಾಥ ಅಣ್ಣರಿಗೆ ಕೇಳ್ತಾನೆ. ಇವ್ರು ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಾರೆ. ಅಧ್ಯಕ್ಷರೇ ನಮಸ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಕೋಡಿಹಳ್ಳಿ ಬಣದಿಂದ ಕೋಡಿಹಳ್ಳಿ, ಗಂಗನರ್ಸಿ, ಆಮೇಲೆ ಅಮರಾವತಿ, ಗುತ್ತೂರು ಸುತ್ತಮುತ್ತಲ ಪ್ರದೇಶಗಳಿಗೆ ಕೊನೆ ಭಾಗದ ರೈತರಿಗೆ ನೀರು ಬರುತ್ತಿಲ್ಲ. ಹಾಗೂ ಚಾನಲ್ ಸುಮಾರು 15 ವರ್ಷದಿಂದ ಹೂಳು ತುಂಬಿ ಗಿಡಗಂಟೆಗಳು ಬೆಳೆದಿರೋದ್ರಿಂದ ಪ್ರತಿ ವರ್ಷ ಬೇಸಿಗೆಗೆ ನೀರಾವರಿ ಇಲಾಖೆಗೆ ಅರ್ಜಿಯನ್ನು ಕೊಡ್ತಾ ಕೊಡ್ತಾ ಬರ್ತಿದ್ದಾರೆ. ಯಾವುದೇ ರೀತಿ ಅಧಿಕಾರಿಗಳು ಬೇಜವಾಬ್ದಾರಿತನ ತೋರಿಸ್ತಿದ್ದಾರೆ, ಅದಕ್ಕೆ ಸ್ಪಂದನೆ ಇಲ್ಲ. ನೀರಾವರಿ ಸಚಿವರು ಅದರ ಪ್ರತಿ ಗಮನ ಕೊಟ್ಟು ನಮ್ಮ ದಾವಣಗೆರೆ ಮತ್ತು ಹರಿಹರ ತಾಲೂಕಿನ ಬರುವಂಥ ಸುತ್ತಮುತ್ತಲಿನ ಗ್ರಾಮಗಳಿಗೆ ಕೊನೆ ಭಾಗದ ರೈತರಿಗೆ ಚಾನಲ್ ದುರಸ್ತಿ ಮತ್ತು ನೀರನ್ನು ಒದಗಿಸಿಕೊಡಬೇಕೆಂದು ಅವರಿಗೆ ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನಿಮ್ಮ ತಾಲೂಕಿನ MLA ಯಾರಣ್ಣ?
SS Mallikarjun ಅವರು, ಪ್ರಭಾ ಮೇಡಮ್ ಅವರು ಸಂಸದರಾಗಿದ್ದಾರೆ. ಮೊನ್ನೆ ಕೇಂದ್ರದ ಅಧಿವೇಶನದಲ್ಲಿ 150 ಕೋಟಿ ರೂಪಾಯಿನ ಪ್ರಭಾ ಮೇಡಮ್ ಅವರು ಕೇಳಿರೋದಕ್ಕೆ ಕೇಂದ್ರದಿಂದ ಯಾವುದೇ ರೀತಿಯಲ್ಲಿ ನಮಗೆ ಅನುದಾನ ಕೊಟ್ಟಿಲ್ಲ. ಅದು ವಿತ್ ಲೈವ್ ಸಮೇತ ಅವರು ನಮ್ಮ ರೈತ ಸಂಘಕ್ಕೆ ಹೋರಾಟ ಕೇಳಿದ್ದಾರೆ. ಇದು ಹರಿಹರ, ಹರಪನಹಳ್ಳಿ ಮತ್ತು ದಾವಣಗೆರೆ ತಾಲೂಕಿಗೆ 150 ಕೋಟಿ ಚಾನಲ್ ದುರಸ್ತಿಗೂ ಮತ್ತು ಸಣ್ಣ ಪುಟ್ಟ ಖರ್ಚುಗಳಿಗೆ 150 ಕೋಟಿ ಕೇಳಿದ್ದಕ್ಕೆ ಅವರು ಅನುದಾನ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ.
ಇಷ್ಟು ಹೇಳಿದ್ದಾರೆ ಈಗ.
ಇಷ್ಟು ಹೇಳಿದ್ದಾರೆ.
ಅಂದರೆ ಎಷ್ಟು ದಿನದಿಂದ ನೀರು ಬರ್ತಲ್ಲ ಅಧ್ಯಕ್ಷರೇ?
ಸುಮಾರು 15 ವರ್ಷದಿಂದಲೂ ನೀರು ಬರ್ತಾ ಇಲ್ಲ, ಚಾನಲ್ ದುರಸ್ತಿ ಆಗ್ತಾ ಇಲ್ಲ. ಇಲ್ಲಿ ಹರಿಹರ ತಾಲೂಕು ಸಚಿವರು ಪ್ರತಿ 5 ವರ್ಷಕ್ಕೊಮ್ಮೆ ಚೇಂಜ್ ಆಗ್ತಾಯಿದ್ರು. ಚಾನಲ್ ಕಡೆಗೆ ಯಾವುದೇ ರೀತಿಯಲ್ಲಿ ಅವರು ಸ್ಪಂದಿಸ್ತಾ ಇಲ್ಲ.
ಸ್ಪಂದಿಸ್ತಾ ಇಲ್ಲ ಅಂದ್ರೆ ಅಕ್ಕ ಈಗ ಬಾರಕ್ಕ.
ಗಮನ ಹರಿಸ್ತಾ ಇಲ್ಲ.
ಅಕ್ಕ ನಿಮ್ಮ ಹೆಸ್ರಕ್ಕ?
ಮಂಜಮ್ಮ.
ಮಂಜಮ್ಮ ಅಂತೇಳಿ. ಅಕ್ಕ ಈಗ ಕುಡಿಯೋ ನೀರಿಗೂ ಕೂಡ ಸಮಸ್ಯೆ ಐತಾ?
ಎಲ್ಲದಕ್ಕೂ ಸಮಸ್ಯೆ ಸಹ, ಕುಡಿಯಾಕ, ದನಕರುಗಳಿಗೆ, ರೈತರಿಗೆ. ಸ್ವಲ್ಪ ಒಂದು ಅರ್ಧ ಎಕರೆ ಒಂದು ಎಕರೆ ಏನಾರ ಮಾಡ್ಕೊಂಡ್ ತಿಂದು ಜೀವನ ಮಾಡೋಣ ಅಂದ್ರೆ ಅದಕ್ಕೂ ನೀರಿಲ್ಲ. ನೀರು ಒಟ್ಟು ನೀರು ಅನ್ನೋದೇ ನಮ್ಮೂರಿಗೆ ಬರ್ತಾ ಇಲ್ಲ.
ಹ್ಞೂ.
ನಾವು ನಮ್ಮ ಪರಿಸ್ಥಿತಿಗಳು ಹೇಳ್ಬಾರ್ದು, ಆ ಥರ ಆಗೈತಿ. ಅದಕ್ಕೆ ಅಧಿಕಾರಿಗಳು ಎಲ್ಲರೂ ಸ್ಪಂದಿಸ್ಬೇಕು, ನೀರು ನಮಗೆ ಕೊಡೋಕೆ ಮಾಡ್ಬೇಕು ವ್ಯವಸ್ಥೆನ.
ಯಾವ ಊರಿಂದ ಬರ್ತಲ್ಲ ಅಕ್ಕ? ಅಕ್ಕ ಅಧಿಕಾರಿಗಳು ಸರಿ ಅಕ್ಕ, ನೀವು ಒಪ್ಕೊಂತಾನೆ. ಯಾವ ಊರಿಗೆ ಬರ್ತಾ ಇಲ್ಲ ಅಕ್ಕ?
ಅಮರಾವತಿ, ಕೋಡಿಹಳ್ಳಿ, ಗಂಗನರ್ಸಿ, ಗುತ್ತೂರು ಇಲ್ಲೆಲ್ಲಿ ಬರ್ತಾ ಇಲ್ಲ. ಲಾಸ್ಟ್ ಸಹ ನಮ್ಮದು ಕೋಡಿಹಳ್ಳಿ ಲಾಸ್ಟು.
ನಿಮ್ದು ಲಾಸ್ಟ್. ಈ ಪಾಣಿ ಒಳಗೆ ಏನಂತ ಬರ್ತದೆ ಅಧ್ಯಕ್ಷ?
ನೀರಾವರಿ ಅಂತ ಬರ್ತಿದೆ. ನೀರಾವರಿ ಅಂತ ಪಾಣಿಯಲ್ಲಿ ಬಂದು ಬರೋದ್ರಿಂದ ಸರ್ಕಾರದಿಂದ ಯಾವುದೇ ರೀತಿ ಸಬ್ಸಿಡಿ ಆಗಲಿ ಅನುದಾನ ಆಗಲಿ ನಮ್ಮ ಅವ್ರಿಗೆ ಕೊಡ್ತಾ ಇಲ್ಲ. ಅಟ್ಲೀಸ್ಟ್ ಇಲ್ಲ ಚಾನಲ್ ತುಂಬ ಬಂದ್ ಮಾಡ್ಬೇಕು, ಒಂದು ಚಾನಲ್ ಮುಚ್ಚಬೇಕು ಒಂದು, ಇಲ್ಲ ನೀರು ಬಿಡಬೇಕು ಒಂದು, ಇವೆರಡು ಯಾವ್ದಾರು ಒಂದು ಮಾಡಬೇಕು. ನಿನ್ನೆಯಿಂದ ಇವತ್ತುವರೆಗೂ ಒಬ್ಬ ಅಧಿಕಾರಿಗಳು ಸರಿಯಾಗಿ ನಮಗೆ ಸ್ಪಂದಿಸ್ತಿಲ್ಲ.
ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಏನು ಅಂತ ಕೇಳ್ತಾನೆ ಬಂದು ಏನು ಅಂತ ಕೇಳ್ತಾನೆ.
11:30 ಬರ್ತಾರೆ. ನಿನ್ನೆ ಧನಂಜಯ ಅವರು ಮಧ್ಯಾಹ್ನ ಸೌಜನ್ಯತೆಯನ್ನು ಸೀದಾ ಅಧಿಕಾರಿಗಳು ಇಲ್ಲ ಅಂತಂದು ನನಗೆ ರೈತ ಸಂಘದಿಂದ ಬೇಸರ ವ್ಯಕ್ತಪಡಿಸ್ತಾ ಇದ್ದೇನೆ ಅಧಿಕಾರಿಗಳಿಗೆ.
ಹೇಳ್ರಿ, ಮಾತಾಡ್ರಿ.
ಮುಂದಿನ ದಿನಗಳಲ್ಲಿ ಎಚ್ಚರಿಕೆನೂ ಕೊಡ್ತೇವೆ. ಇದು ಅಧಿಕಾರಿಗಳಿಗೆಲ್ಲ ಇವನ್ನೆಲ್ಲ ಎಚ್ಚರಿಕೆ ಕೊಡ್ತೇವೆ ಇವರಿಗೆಲ್ಲ.
ಎಚ್ಚರಿಕೆ ಕೊಡ್ತೀರಿ. ನೋಡಪ್ಪ, ನಮ್ಮ ರೈತರ ಪರಿಸ್ಥಿತಿ ಎಲ್ಲಿ ಬಂತಂದ್ರೆ ಇವತ್ತು ಬೀದಿಗೆ ನಿಂತ್ಕೊಂಡು ಕುತ್ಕೊಳೋಂಥ ಪರಿಸ್ಥಿತಿ ಬಂದೈತಿ. ಕಾರಣ ಇಷ್ಟೇ. ಈಗ ಇನ್ನೊಂದೇನಪ್ಪ ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಹಾಲು ಬೇಕು, ಮಧ್ಯಾಹ್ನಕ್ಕೆ ನಾಷ್ಟ ಬೇಕು, 10 ಗಂಟೆಗೆ ಊಟ ಬೇಕು, ಎಲ್ಲದೂ ಬೇಕು. ಆದ್ರೆ ನಮ್ಮ ರೈತರಿಗೆ ಕುಡಿಯೋಕೆ ನೀರಿಲ್ಲ, ಒಂದು ಬೆಳೆ ಬೆಳೆ ಅನ್ನೋದಕ್ಕೂ ನೀರಿಲ್ಲ, ಅದಕ್ಕೆ ಸರಿಯಾದಂಥ ಕರೆಂಟಿನ ವ್ಯವಸ್ಥೆನೂ ಕೂಡ ಇಲ್ಲ. ಯಾಕಪ್ಪ ಹೇಳೋದಂತಂದ್ರೆ ಸಾವಿರಾರು ಕೋಟಿನ ಕಿತ್ತೋಗಿರೋದಕ್ಕೆ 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 ಹಾಕ್ತೀರಿ. ಆದರೆ ನಮ್ಮಂಥ ರೈತರಿಗೆ, ಬೆಳೆಯಂಥ ರೈತರಿಗೆ, ದುಡಿಯೋಂಥ ರೈತರಿಗೆ ಏನ್ರಿ ನೀವು ಕೊಡ್ತಾ ಇದೀರಿ ಸರ್ಕಾರದಿಂದ? ಹಾಂ, ನೇಗಿಲ ಹಿಡ್ದ ರೈತ ಅಂತ ಹೇಳ್ತೀರಿ, ಅವ್ನು ನೇಗಿಲ ಐತಲ್ಲ, ಎಲ್ಲ ಕುಳ ಎಲ್ಲ ಮುರ್ಕೊಂಡು ಹೋಗಿ ಇವತ್ತು ಬೀದಿಗೆ ಬಂದು ಕುತ್ಕೊಳಂಥ ಪರಿಸ್ಥಿತಿ ಆಗಿದ್ರನ ಅಧಿಕಾರಿಗಳು ಯಾರು ಬಂದು ನೋಡಲ್ಲ. ಯಾಕಂದ್ರೆ ಅವ್ರಿಗೆ ತಿಂಗಳಾಗತ್ತು ಬರ್ತೈತೆ ಪೇಮೆಂಟ್, ನಮಗೆಲ್ರಿ ಬರ್ತೈತಿ ಪೇಮೆಂಟು? ಹಾಂ, ತಿಂಗಳಾಗತ್ತು ಬರ್ತೈತಿ. ಒಂದು ತಿಂಗಳು 5ನೇ ತಾರೀಕು ಒಳಗೆ ಬಂದು ಅವ್ರ ಅಕೌಂಟಿಗೆ ಬೀಳ್ತೈತಿ. ಡಿ ದರ್ಜೆಗೆ 80,000 ಬೀಳ್ತೈತಿ, 5 ದರ್ಜೆಗೆ ಕೋಟಿ ರೂಪಾಯಿ, ಲಕ್ಷ ರೂಪಾಯಿ ಬೀಳ್ತೈತಿ. ಆದ್ರೆ ನಮಗೆ ಕುಡಿಯೋಕೆ ನೀರಿಲ್ಲ, ಮೈ ತೊಕೊಳಕ್ಕೆ ನೀರಿಲ್ಲ ಅಂತ ನಮ್ಮವ್ರು ನೋಡ್ರಿ ಈ ಬಿರು ಬಿರು ಬಿಸಿಲನ್ನೇ ಬಂದು ಕುತ್ಕೊಂಡಾರ ಇವ್ರ ಮಕ್ಕಳು ನೋಡ್ರಿ. ಎಷ್ಟು ಅವ್ರಿಗೆ ನೋವಾಗಕ್ಕಿಲ್ಲ ಈಗಿನ ಪರಿಸ್ಥಿತಿ ಒಳಗೆ. ಓಟ್ ಹಾಕ್ಸಿ ಎಲ್ಲ ಮಾಡಿ ಗೆಲ್ಸಿ ಇವತ್ತು ನಮಗೊಬ್ರು ಒಂದು ಒಳ್ಳೆ ಕೆಲಸ ಮಾಡ್ತಾರಂತ ಒಂದು ನಿರೀಕ್ಷೆ ಮಾಡಿದ್ರು ಏನು ಕೆಲಸ ಆಗ್ತಾಯಿಲ್ಲ ಅಂದಮೇಲೆ ಸರ್ಕಾರ ಇದರಿಂದ ಯಾವುದೇ ಪ್ರಯೋಜನ ಇಲ್ಲ. ಯಾಕಂದ್ರೆ ಯಾವ್ದ್ಯಾವ್ದಕ್ಕೆ ಹಾಕೋದ್ಕಿಂತ ಒಂದು ಚಾನಲ್ ಹೂಳು ತೆಗಿಯೋಕೆ ಹಾಕೋದು ಭಾಳ ಉತ್ತಮ. ಆ ಚಾನಲ್ ಹೂಳು ತೆಗಿಯೋದ್ರಿಂದ ಮುಂದೆ ನೀರು ಹೋಗ್ತೈತಿ, ದನ ಕರಿಗೆ ಆಗ್ತೈತಿ, ಬೋರ್ವೆಲ್ಗಳು ಕೂಡ ಇಂಪ್ರೂವ್ಮೆಂಟ್ ಆಗ್ತವೆ. ನೋಡಿರಿ, <clears throat> ದಾವಣಗೆರೆ ತಾಲೂಕಿಂದ ಹರಿಹರ ತಾಲೂಕು ಮಲೆಬೆನ್ನೂರು ಹೆಡ್ ಆಫೀಸಿಗೆ ಬಂದಿದಾರಂದ್ರೆ ಈ ಪರಿಸ್ಥಿತಿ ಎಲ್ಲಿಗೆ ಬಂದೈತಿ ಅಂತ ಹೇಳ್ರಿ. ಇವತ್ತು ಸಾಮಾನ್ಯ ಜನರು ಈ ಪರಿಸ್ಥಿತಿ ಆಯ್ತು. ಯಾಕಂದ್ರೆ ಯಾರು ಕೇಳಲ್ಲ. ಯಾಕೆ ಕೇಳಲ್ಲ ಅಂತಂದರೆ ಎಲ್ಲ ರಾಜಕಾರಣ ರಾಜಕಾರಣ ಬಿಟ್ಟರೆ ಬೇರೆ ಏನಿಲ್ಲ. ಬಿಡು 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 ಬಿಡೊಂದು ಇವತ್ತು ಬೀದಿಗೆ ಬಂದು ಕುತ್ಕೊಳಂಥ ಪರಿಸ್ಥಿತಿ ಬಿಡೋ ಅನ್ನೋದ್ರಿಂದನೇ ಆಗಿರೋದು. ಅದೇ ಒಂದು ಅನುದಾನ ಅಂತ ಹಾಕಿ ಒಂದು ತಾಲೂಕಿಗೆ ಒಂದು ಡಿಸ್ಟಿಕ್ಕಿಗೆ ಇಷ್ಟ ಅಂತ ಹಾಕಿ ನೀರಾವರಿ ಇಲಾಖೆಗಳಿಗೆ ಹಾಕಿಕೊಟ್ರೆ ಅವರು ಕೂಡ ಒಂದು ಕೆಲಸ ಮಾಡ್ತಾರೆ. ಈಗ ಕೇಳಿದ್ರೆ ಏನು ಹೇಳ್ತಾರೆ, ಈಗೆಲ್ಲ ಕ್ಲೀನ್ ಮಾಡೋಕೆ ಕೇಳಿದೇವಿ, ಆದೇಶ ಆಗೈತಿ ಆದೇಶ ಆಗೈತಿ ಅಂತೇಳಿ. ಏನು ಆದೇಶ ಆಗೈತಿ ಅಂತ ಕೇಳ್ರಿ.
ಅನುದಾನ ಬಂದಿಲ್ಲ ಅಂತ ಹೇಳಿ 2020ರಿಂದಲೂ ಅವರು ಸರ್ಕಾರಕ್ಕೆ ಅರ್ಜಿ ಹಾಕ್ತಿದ್ದಾರೆ. ಅವರು ಒಂದೇ ಉತ್ತರ, ಅನುದಾನ ಕೊಡ್ತಾ ಇಲ್ಲ, ಅನುದಾನ ಕೊಡ್ತಿಲ್ಲ, ಅನುದಾನ ಬಂದರೆ ನಾವು ಚಾನಲ್ ದುರಸ್ತಿ ಮಾಡ್ತಾಳೆ ಅಂತ ಇದು ಉಡಾಪೆ ಉತ್ತರ ಹೇಳ್ತಾರೆ. ಮತ್ತು ಸರ್ಕಾರ ಅವರು ಇದು ಅಧಿವೇಶನದಲ್ಲಿ ಎಲ್ಲ ಇಲಾಖೆಗಳು ಇಷ್ಟಿಷ್ಟೊಂದು ಫಂಡ್ ಇಡ್ತಾರೆ, ಅದು ಎಲ್ಲಿ ಹೋಗುತ್ತೆ? ಮತ್ತು ಇಲ್ಲ ಸರ್ಕಾರದಲ್ಲೇ ದುಡ್ಡಿಲ್ಲ ಅಂದಮೇಲೆ ಸರ್ಕಾರ ಯಾಕೆ ನಡೆಸ್ಬೇಕು? ರಾಜೀನಾಮೆ ಕೊಟ್ಟು ಮನೆಗಿದ್ರು ಉತ್ತಮ ಅಲ್ಲ. ನಮ್ಮ ರೈತರಿಗೆ ಕೊಡ್ರಿ, ನಾವು ಇವತ್ತು ರಾಜಕೀಯ ಮಾಡ್ತೀವಿ, ಬರ್ರಿ ಒಂದೇ ವರ್ಷದಾಗ ರಾಮರಾಜ್ಯ ಮಾಡ್ತೀವಿ ನಾವು. ಅಧಿಕಾರಿ ಕೊಟ್ಟ ರೈತರಿಗೆ ಕೊಟ್ಟ ಅಧಿಕಾರ ಕೊಡ್ರಿ, ನೀವು ಯಾಕೆ ಕೊಡಲ್ಲ?
ಮೊದಲು ರೈತರ ಕಷ್ಟಗಳನ್ನು ನೀವು ಯಾವತ್ತು ನೀವು ಪರಿಗಣಿಸ್ತೀರೋ ಅವತ್ತೇ ನಮ್ಮ ರಾಮರಾಜ್ಯ ಆಕತಿ. ನೀವು ರೈತರ ಸಮಸ್ಯೆ ನೀವು ಸ್ಪಂದಿಸೋಕೆ ರೆಡಿ ಇಲ್ಲ. ನಿಮ್ದೇನು ಕುರ್ಚಿ ಉಳಿಸ್ಕೊಳಕ್ಕೆ ನಿಮ್ಗೆ ಏನು ಬೇಕು ಅದನ್ನ ಅಷ್ಟೇ ಮಾಡ್ತೀರಿ. BJPಯವ್ರು ಹಿಂಗಂದ್ರು, ಕಾಂಗ್ರೆಸ್ನವ್ರು ಹಿಂಗೆ, ಅದು ಬಿಟ್ಟರೆ ಬೇರೆ ಏನಿಲ್ಲ ನಿಮಗೆ. JDS ಅವ್ರ ಇಬ್ಬರ ನಡುವೆ ಮೂರನೇ ಲಾಭ ಅಂತ ಅವ್ರ ಅಧಿಕಾರ ಅವ್ರು ಬರ್ತಾರೆ, ಕಾಂಗ್ರೆಸ್ನ ನೋಡಿದ್ರೆ ಅವ್ರು ಬರ್ತಾರೆ. ನಂದು ಅವ್ರು BJP ಹಗರಣ ಮಾಡಿದರು, ಕಾಂಗ್ರೆಸ್ನವರು BJP ಕಾಂಗ್ರೆಸ್ನ ಹಗರಣ, ಕಾಂಗ್ರೆಸ್ನವರು JDS ಹಗರಣನ ಉತ್ತರ ಬಿಟ್ಟರೆ ಬೇರೆ ಏನು ಮಾಡ್ತಾ ಇದ್ದೀರಿ ನೀವು ಅಲ್ಲಿ? ಅಧಿವೇಶನದಲ್ಲಿ ಏನು ಮಾಡ್ತೀರಿ ಸಂವಿಧಾನದಲ್ಲಿ? ಡಾಕ್ಟರ್ ಬಾಬಾ ಸಾಹೇಬ್ರವ್ರಿಗೂ ಪ್ರತಿಯೊಬ್ಬ ರೈತನಿಗೂ ಒಂದೊಂದು ರೀತಿಯಲ್ಲಿ ಅವ್ರಿಗೆ ಅನುಕೂಲವಾಗಬೇಕು ಅಂತ ಸಂವಿಧಾನ ಮಾಡಿದರು. ಇವತ್ತಿಗೆ ಅದು ನಿಮ್ಮ ಮೂಲೆ ಗುಂಪಾಗೈತಿ. ಯಾದಕ್ಕೋಸ್ಕರ ಸರ್ಕಾರ ನೀವು ನಡೆಸ್ತೀರಿ? ರೈತರಿಗೆ ರೈತರ ಬೆನ್ನೆಲುಬು ಅಂತೀರಿ, ಬೆನ್ನೆಲುಬು ಚೂರಿ ಆಗ್ತಾ ಇದ್ದೀರಿ ಸರ್ಕಾರಗಳು. ಬರ್ರಿ ಬೀದಿ ಬಂದು ಹೋರಾಟ ಮಾಡಿರಿ ಸರ್, ರೈತರ ಪರಿಸ್ಥಿತಿ ನಿಮ್ಗೆ ಏನನ್ನೋದು ಗೊತ್ತಾಗುತ್ತೆ. ಅದು ಇಲ್ಲ, AC ರೂಮ್ನಾಗ ಕುಂತ್ಕೊಂಡ್ಬಿಡ್ತೀರಿ ನೀವು. ಈಗ ಮತ್ತೆ ನೋಡ್ರಿ, ಹೊಸ್ದಾಗಿ 24% ಸಚಿವರದು ವೇತನ ಹೆಚ್ಚುಗಳೇ ಮಾಡಿದ್ರಿ. ಅದೇ ರೈತರಿಗೆ ಏನಾರ ಕೊಡ್ತಾ ಇದ್ದೀರಾ ನೀವು? ಕರೆಂಟ್ ಕೊಡ್ತಾ ಇಲ್ಲ ಸರಿಯಾಗಿ. ಆಮೇಲೆ ಅಕ್ಕ ಇದೇ ಕಾಂಗ್ರೆಸ್ ಸರ್ಕಾರ ಬಂದು 24 ಗಂಟೆ ಒಳಗೆ ನಿಮಗೆ ಪಂಪ್ ಸೆಟ್ಟು, ಮೋಟ್ರು ಎಲ್ಲದು ಉಚಿತವಾಗಿ TC ಕೊಡ್ತಾರೆ ಅಂತ ಆದೇಶ ಮರು ಜಾರಿಗೆ ಮಾಡ್ತಾನೆ. ಇವತ್ತಿಗೂ ಮಾಡೋಕೆ ರೆಡಿ ಇಲ್ಲ ನೀವು. ತಮಗೆ ಬೇಕಾದ ಅದೇ ಸ್ಟೇಟ್ಮೆಂಟ್ ಇಮಿಡಿಯೇಟ್ಲಿ ನೀವು ಸ್ಯಾಂಕ್ಷನ್ ಮಾಡ್ತೀರಿ. ರೈತರಿಗೆ ಕೇಳ್ಕೊಟ್ಲು ನಿಮಗೆ ಕಳ್ಳಗೊಂದು ಪಿಳ್ಳೆ ಅಂತ ಯಾಕೆ ಹೇಳ್ತಾ ಇದ್ದೀರಿ ನೀವು? ಮೊದಲು ರೈತರ ಸಮಸ್ಯೆಯನ್ನು ಬಗೆಹರಿಸ್ರಿ, ಆಮೇಲೆ ನಿಮ್ದೇನೈತೆ ನೀವು ನೋಡ್ಕೊಳ್ರಿ. ರೈತರು ಇವತ್ತು ಬೀದಿ ನಿಂತು ಅಂದರೆ ಯಾವ ರಾಜ್ಯ ಸರ್ಕಾರನೂ ಬೀದಿ ಬರೋ ಪರಿಸ್ಥಿತಿ ತರ್ಕೋಬೇಡ್ರಿ. ಮತ್ತು ನಾವು ಇಲ್ಲಿನ ಅಧಿಕಾರಿಗಳು ಇವತ್ತು ನಾಳೆ ಅವರು ನೀವು ಸ್ಪಂದಿಸಲಿಲ್ಲ ಅಂದರೆ ಗುರುವಾರ ಮಲೆಬೆನ್ನೂರ ನಾವು ಬಂದ್ ಮಾಡೋಕ್ಕೆ ಕರೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಅಧಿಕಾರಿಗಳು ಇವತ್ತೇನು ತಮ್ಮ ಉತ್ತರಗಳನ್ನು ಕೊಡಲಿಲ್ಲ ಅಂದರೆ ಗುರುವಾರ ದಿವಸ ಮಲೆಬೆನ್ನೂರು ನಾವು ಬಂದ್ಗೆ ಕರೆ ಕೊಡ್ತಾ ಇದ್ದೀವಿ.
ನಮ್ಮ ವಿಶ್ವತಣ್ಣವರು ಇಷ್ಟೋ ತನಕ ಇದ್ರ ಬಗ್ಗೆ ಕ್ಲೀನಾಗಿ ಹೇಳಿದಾರ. ನಾನು ಕೇಳ್ಕೇನಾರ್ದು ಇಷ್ಟೇ, ಯಾಕಪ್ಪ ಅಂದ್ರೆ ಮೇನ್ ಮನುಷ್ಯನಿಗೆ ಮೂಲಭೂತ ಸೌಕರ್ಯಗಳು ನೀವೇನು ಕೊಡದೇ ಇದ್ರೂ ಏನು ಬೇಡ, ಅದು ನಮ್ಮ ರೈತರು ಹೆಂಗಾದರೂ ಬದುಕಿ ಅಂತಾರೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಒಂದೇ ಒಂದು ಹೇಳೋದು ಏನಪ್ಪ ಅಂದ್ರೆ, ದಯವಿಟ್ಟು ಗಮನದಲ್ಲಿ ಇಟ್ಕೊಂಡು ನೀವು ಸಂಪುಟ ಸಭೆ ಒಳಗೆ ಮಾಡ್ತೀರೋ ಎಲ್ಲಿ ಮಾಡ್ತೀರೋ ಗೊತ್ತಿಲ್ಲ, ಆದಷ್ಟು ಮಟ್ಟಿಗೆ ಬರೀ ದಾವಣಗೆರೆ ತಾಲೂಕು ಅಂತಲ್ಲ, ಟೋಟಲ್ಲಿ ನಮ್ಮ ಚಾನಲ್ ನೀರು ಎಲ್ಲೆಲ್ಲಿ ಹೋಗತ್ತೋ ಅಲ್ಲೆಲ್ಲಿ ಆ ಹೂಳು ತೆಗ್ಸೋಂಥ ಒಂದು ಕಾರ್ಯಕ್ರಮನ ಇಟ್ಕೊಂಡು ಅದನ್ನು ಒಳ್ಳೆ ಹಣ ಬಿಡುಗಡೆ ಮಾಡಿ ಅದನ್ನು ಕೊಟ್ಟು ಎಲ್ಲ ಕ್ಲೀನ್ ಮಾಡಿದ್ರೆ ದನ ಕರಿಗಳಿಗೂ ಒಳ್ಳೆಯದು, ಜನಗಳಿಗೂ ಒಳ್ಳೆಯದು. ಆಮೇಲೆ ಮೇಲೆ ಎಲ್ಲದಕ್ಕಿಂತ ಮೇನ್ ಏನಪ್ಪ ಅಂದರೆ, ಏನಾದರೂ ಒಂದು ಎರಡು ಕಾಳು ಬೆಳ್ಕೊಂಡು ಜೀವನ ಮಾಡೋಕ್ಕೆ ಅಟ್ಲೀಸ್ಟ್ ಇವತ್ತಿನ ಒಂದು ವಾತಾವರಣದಾಗ ಎಷ್ಟು ದುಡಿದ್ರು ಕೂಡ ಮಂತ್ಯನ ಮಾಡೋದು ಕೂಡ ಕಷ್ಟ. ಅಂಥದ್ರಾಗ ಇವತ್ತು ಕುಡಿಯೋ ನೀರಿಗೆ ಇಲ್ಲ, ಯಾತಕ್ಕೆ ಇಲ್ಲ, ಬೆಳೆಯೋಕ್ಕಿಲ್ಲ ಅಂದರೆ ಮತ್ತು ಭೂಮಿ ಇಟ್ಕೊಂಡು ಏನು ಮಾಡ್ಬೇಕಾಕತಿ? ಇಸ ಕೊಡ್ದು ನಾಳೆ ಏನಾದ್ರಪ್ಪ ಅಂದ್ರೆ ನಿಮ್ಮ ಕೇಂದ್ರ, ನಿಮ್ಮ ರಾಜ್ಯ ಸರ್ಕಾರಕ್ಕೆ ಒಂದು ಕೆಟ್ಟ ಹೆಸರು ಬರ್ತೈತಿ. ಇವತ್ತು ಆ ಪರಿಸ್ಥಿತಿ ಒಳಗೆ ನಮ್ಮ ರೈತರಾಗಿದ್ದಾರೆ. ಯಾಕಂದ್ರೆ ಸುಮಾರು 38-40 ಡಿಗ್ರಿ ಸೆಲ್ಸಿಯಸ್ ಆಗ್ತೈತಿ ಬಿಸಿಲಿನ ವಾತಾವರಣ. ದಯವಿಟ್ಟು ನೀರನ್ನು ಖಾಲಿಯಾಗಿ ಹರಿಸ್ರಿ. ಅಟ್ಲೀಸ್ಟ್ ಏನು ಮಾಡೋಕ್ಕಾಗಿಲ್ಲ ಅಂತಂದ್ರೆ ಒಂದು 3 ತಿಂಗಳು 10 ದಿನಕ್ಕೆ ಒಂದು ಊಟದ ಜೋಳನಾದ್ರೂ ಹಾಕ್ಯಂದು ಜೀವನ ಮಾಡ್ತಾರೆ ಅಂತೇಳಿ ನಮ್ಮ ರೈತರು ಕೇಳ್ಕೊಂತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಹಸಿರು ಶಾಲ್ ಚಂದ್ರಣ್ಣ. ನಮಸ್ಕಾರ.